ಅಂತ ಹೇಳ್ತಾ ಇದ್ದಾರೆ. ಯಾರಿಗ್ರಿ ಹೇಳ್ತಾ ಇದ್ದೀರಾ ರೀ? ಅವ್ರಿಗೆ ಹೇಳ್ರಿ. ನಿಮ್ಗೆ ಪ್ರಜ್ಞೆ ಇಲ್ಲ ಏನ್ ನಡೀತಾ ಇದೆ ನಿಮ್ಮ ಆಫೀಸಲ್ಲಿ ಅಂತ. ಇದೆಯನ್ರಿ ನಿಮ್ಗೆ? ಇದೆಯಾ ನಿಮ್ಗೆ ನಾಚಿಕೆ ಅನ್ನೋದು? ಎಲ್ಲ ಬಿಟ್ಟು ನಿಮ್ಗೆ ಏನು K C S R rules ಗೊತ್ತಿಲ್ಲ? ಗೊತ್ತಿಲ್ವಾ?
ಇದೆ ಸರ್, ಪ್ರಪೋಸಲ್
ಇಲ್ವಲ್ಲ? ನಿಮ್ಗೆ ನಾಲೆಡ್ಜ್ ಇಲ್ಲ ಅಲ್ವಾ?
ಇದೆ ಸರ್, ಪ್ರಪೋಸಲ್ ಇದೆ.
ನಾಲೆಡ್ಜ್ ಇಲ್ಲ ನಿಮ್ಗೆ. ಒಂದು ಪೇಪರ್ ಅಲ್ಲಿ ಮಾಹಿತಿಗೆ ಜ್ಞಾಪನೆ ಹಾಕೋದಕ್ಕೂ K C S R rules procedure ಮಾಡೋದಕ್ಕೂ ಎರಡಕ್ಕೂ ಮಧ್ಯ ವ್ಯತ್ಯಾಸ ನಿಮ್ಗೆ ಗೊತ್ತಿಲ್ಲ ಅಲ್ವಾ? ಗೊತ್ತಿಲ್ಲ ಅಲ್ವೇನ್ರಿ? ಪಾಪ ಯಾರು ಹೇಳ್ಕೊಟ್ಟಿಲ್ಲ ನಿಮ್ಗೆ.
ಇಲ್ಲ, ಗೊತ್ತಿದೆ ಸರ್, ಅದು ಬರ್ದಿದ್ದೀನಿ.
ಮಾಹಿತಿ ಪತ್ರಕ್ಕೂ ರೂಲ್ಸ್ ಫಾಲೋ ಮಾಡೋದಕ್ಕೂ ಪಾಪ ನಿಮ್ಗೇನ್ ಗೊತ್ತು ರೀ? ಯಾರಿಗೆ ಹೇಳ್ತೀರ್ರಿ ಇವೆಲ್ಲ? ಯಾರಿಗೆ ಯಾಮಾರ್ಸೋದಕ್ಕೆ ಬಂದಿದ್ದೀರಿ? ಯಾರು ಸಿಗ್ಲಿಲ್ಲ ನಿಮ್ಗೆ ಯಾಮಾರ್ಸಕ್ಕೆ, ನಾನೇ ಕಾಣ್ತಾ ಇದ್ದೆ. ಯಾಕಂದ್ರೆ ಟಿವಿಯಲ್ಲಿ ಇಷ್ಟು ದೊಡ್ಡದು ಕಾಣ್ತಾ ಇದೆ ಅಲ್ವಾ? ದಾಸ.